ಬಹಳ ಕಡೆಗಾಣಿಸಿದ್ದಾರೆ ಸಣ್ಣ ವ್ಯಾಪಾರಿಗಳಿಗೆ ವಾಣಿಜ್ಯ ತೆರಿಗೆಯಿಂದ ಎಸ್ ಟಿ ನೋಟಿಸ್ ಜಾರಿ ಮಾಡುವ ಮೂಲಕ ಗದಾ ಮಾಡಿದ್ದಾರೆ ಅವರು ಎಂದು ಕಂಡರಿಯದಂತ ಭಯಭೀತಿ ಹುಟ್ಟಿಸ್ತಕ್ಕ ನೋಟಿಸ್ ಕೊಟ್ಟಿದ್ದಾರೆ ಕನ್ನಡ ವಾಟಾ ಪಕ್ಷ ಎಲ್ಲ ವ್ಯಾಪಾರಸ್ಥರಿಗೂ ಸಣ್ಣ ವ್ಯಾಪಾರಸ್ಥರಿಗೆ ಸಂಪೂರ್ಣ ಬೆಂಬಲವನ್ನ ಕೊಡ್ತೇನೆ ಅದಲ್ಲದೆ ಇಪ್ಪತ್ತ ಐದನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಕನ್ನಡ ವಾಟಾ ಪಕ್ಷ ತೆರಿಗೆ ವಿರುದ್ಧ ಹೋರಾಟವನ್ನು ಮಾಡ್ತೇವೆ ಈ ಸಾಮಾನ್ಯ ವರ್ತಕರು ಎಷ್ಟು ತೊಂದರೆ ಇದ್ದಾರೆ ಅಂತ ಹೇಳಿದ್ರೆ ಬ್ಯಾಂಕ್ ಬಡ್ಡಿ ಮೀಟರ್ ಬಡ್ಡಿ ಅನೇಕ ಕಡೆ ಸಾಲ ತಂದು ಬಹಳ ನೋವಿನಲ್ಲಿ ಬದುಕ್ತಾ ಇದ್ದಾರೆ ಸರ್ಕಾರ ಇದನ್ನ ನೀವು ನಮ್ದೆಲ್ಲ ಕೇಂದ್ರ ಸರ್ಕಾರದ್ದು ಅಂತ ಹೇಳಿ ಸಿದ್ದರಾಮಯ್ಯವರೆ ಕೇಳ್ಕೊಳ್ಳೋದಿಲ್ಲ ಕೂಡ್ಲೇ ನೀವು ಸಣ್ಣ ವ್ಯಾಪಾರಸ್ಥರ ಬದುಕಿನ ಬಗ್ಗೆ ಗಮನ ಕೊಡಿ ಅವರ ಬದುಕಿನ ಬಗ್ಗೆ ಚೆಲ್ಲಾಟ ಆಡಬಾರ್ದು ನಿಮ್ಗೆ ಹೇಳೋದಾದ್ರೆ ನಾವಂತೂ ಸಣ್ಣ ವ್ಯಾಪಾರಸ್ಥರ ಪರವಾಗಿ ಬೇಕರಿ ಇರ್ಬೋದು ಹಾಲು ಇರ್ಬೋದು ತರಕಾರಿ ಇರ್ಬೋದು ಯಾವುದೇ ವ್ಯಾಪಾರ ಇರ್ಬೋದು ಸಣ್ಣ ವ್ಯಾಪಾರಸ್ಥರಿಗೆ ಗಂಭೀರವಾಗಿ ಬದ್ಧವಾಗಿ ನಾನು ಅವರಿಗೆ ಬೆಂಬಲವನ್ನು ಮೂಡ್ತೇನೆ ಅದಕ್ಕಾಗಿ ಇವತ್ತು ವಿನೂತನವಾಗಿ ಸಣ್ಣ ವ್ಯಾಪಾರವನ್ನ ಮಾಡುವ ಮೂಲಕ ನಗರದಲ್ಲಿ ವ್ಯಾಪಾರಸ್ಥರಿಗೆ ಧೈರ್ಯವಾಗಿರಿ ಎದುರಬೇಡಿ ಅಂತಿಮವಾಗಿ ಕರ್ನಾಟಕ ಬಂದ್ಗೂ ಕರೆ ಕೊಡ್ತೀವಿ ವ್ಯಾಪಾರಸ್ಥರನ್ನ ತೊಂದರೆ ಕೊಡಬೇಡಿ ವ್ಯಾಪಾರಸ್ಥರಿಗೆ ಯಾವುದೇ ಕಾರಣದಲ್ಲಿ ಅವರನ್ನ ಕಡೆಗಾಣಿಸ್ಬೇಡಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದೆ ಈ ಜಿ ಟಿ ಅನ್ನೋದು ಇದೊಂದ ವಿಚಿತ್ರವಾಗಿದೆ ಈಗ ನಾವು ಉಸಿರಾಡ್ತೀವಿ ನಿಮ್ಗೆ ಗೊತ್ತಿರಬಹುದು ಈ ಉಸಿರಾಟ ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಷ್ಟು ಉಸಿರಾಟ ಆಡ್ತೀವಿ ಅದಕ್ಕೆ ಒಂದು ಈ ನಮ್ಮ ಮೊಬೈಲ್ ಆತರ ಒಂದು ಮೀಟರ್ ಹಾಕ್ಸಿ ಇನ್ ಮುಂದೆ ನೀವು ಉಸ್ರಾತು ನಾವು ರೆಕಾರ್ಡ್ ಮಾಡ್ತೀವಿ ಅದಕ್ಕೂ ನಾವು ಜಿ ಎಸ್ ಟಿ ಹಾಕ್ತೀವಿ ಅಂತ ಕೇಳ್ತಾರೆ ಮತ್ತೊಂದು ಕಾಕಿಲ್ಲ ಇನ್ನುವೇ ನಾನು ಹೇಳಿದೆ ಮೈಸೂರ್ ಬಹುಶಃ ನಿಮ್ಮಲ್ಲಿ ಹೇಳಿರ್ಬಹುದು ಈ ಹುಚ್ಚೆ ಉಯ್ಯೋದಕ್ಕೆ ಇದು ಬಹಳ ಜನ ಇದೇ ವಾಟಾಳ್ ನಾಗರಾಜ್ ಅವರು ಮೂತ್ರ ಅನ್ನೋ ಬದಲು ಇದು ಹೇಳ್ಬಿಟ್ಟಲ್ಲ ಅಂತ ಇದು ಹೇಳಿದ್ರೆ ಅದಕ್ಕೆ ಶಕ್ತಿ ಬರೋದು ಸುಮ್ಮನೆ ಇಲ್ಲ ನಾಳೆ ಮೂತ್ರ ಮೇಲು ಹುಚ್ಚೆ ಮೇಲು ಜಿ ಹಾಕುವ ಸಾಧನೆಗಳು ಇದೆ ಆದ್ದರಿಂದ ಇದರ ಯಾವ ರೀತಿ ಇದನ್ನ ಮೀಟರ್ ಯಾವ ರೀತಿ ಇದನ್ನ ತೆರಿಗೆ ವಸೂಲ್ ಮಾಡ್ತಾರೆ ಇದಕ್ಕೆಲ್ಲ ಅವರೇ ತಜ್ಞರ ಸಮಿತಿಯನ್ನ ನೇಮಕ ಮಾಡಿ ಮುಂದಿನ ದಿನಗಳಲ್ಲಿ ಮಾಡೋ ಸೂಕ್ತ ಇದೆ ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ರೇಟ್ ಹಾಕಿಬಿಟ್ರಿ ಈಗ ಕುಡಿಯೋ ನೀರಿಗೆ ರೇಟ್ ವಿದ್ಯುತ್ ಶಕ್ತಿ ರೇಟ್ ಎಲ್ಲ ತರ ತೆರಿಗೆಯನ್ನು ಹಾಕಿದ್ರು ಕಾರಣ ಏನು ಗ್ಯಾರಂಟಿಗೆ ಗ್ಯಾರಂಟಿ ಉಳಿಬೇಕಾ ಒಂದ್ ಕಡೆ ಗ್ಯಾರಂಟಿ ಹೇಳೋದು ಮತ್ತೊಂದು ಕಡೆ ಅದೇ ಗ್ಯಾರಂಟಿ ಯಾರಿಗ ಅನುಕೂಲ ಆಗ್ತಾ ಇದೆ ಆ ಜನರ ಮೇಲೆ ಇವತ್ತು ತೆರಿಗೆ ಹಾಕ್ತಾ ಇದೀರಿ ಸಿದ್ದರಾಮಯ್ಯನವರು ಹಾಕಿರೋಷ್ಟು ತೆರಿಗೆ ಬಹುಶಃ ಯಾವತ್ತೂ ಆಗಿರ್ಲ್ವೇನಂತ ತೆರಿಗೆ ಎಲ್ಲದ್ರ ಮೇಲೆ ಹಾಕ್ಬಿಟ್ರು ಇದನ್ ಕೇಳಕ್ ಹೋದ್ರೆ ಅವ್ರು ಹಾಕ್ಲಿಲ್ವಾ ಹಿಂದೆ ಇವ್ರು ಹಾಕ್ಲಿಲ್ವಾ ಪ್ರಧಾನಮಂತ್ರಿ ಹಾಕಿಲ್ವ ತೆರಿಗೆ ಹಾಕಿಲ್ವಾ ಅವ್ರು ಬೇಡಿ ನೀವು ಪ್ರಧಾನಮಂತ್ರಿ ಕೇಳದ್ಬೇಡಿ ಬಿಜೆಪಿ ಕೇಳದ ಬೇಡಿ ಜೆ ಡಿ ಎಸ್ ಕೇಳದ ಬೇಡಿ ಕಾಂಗ್ರೆಸ್ ಸರ್ಕಾರ ನೀವು ತೆರಿಗೆಯನ್ನ ಈ ರೀತಿ ಆಗ್ತಕ್ಕಂತದ್ದು ಇದು ನಿಜವಾಗಲೂ ಇದು ಅತ್ಯಂತ ನರಕವಾಗುತ್ತೆ ಬದುಕೋದೆ ಕಷ್ಟವಾಗುತ್ತೆ ಇಷ್ಟೊಂದು ತೆರಿಗೆ ಹಾಕಿರೋದನ್ನ ಸಿದ್ದರಾಮಯ್ಯನವರೇ ನೀವೇ ಆತ್ಮ ಮುಟ್ಟಿ ನೋಡ್ಕೊಳ್ಳಿ ಅಂತ ಹೇಳಿ ಒತ್ತಾಯ ಮಾಡ್ತಾ